ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ತಹಸೀಲ್ದಾರರ ಕಚೇರಿ ಮುಂಭಾಗ ನವೆಂಬರ್ 1ರಂದು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಸೊಗಸಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರಾದ ಹಂಪನಗೌಡ ಬಾದರ್ಲಿ ಹಾಗೂ ಅರುಣ್ ಕುಮಾರ್ ದೇಸಾಯಿ ತಹಸೀಲ್ದಾರರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಬಸವನಗೌಡ ಬಾದರ್ಲಿ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ದೊಡ್ಡ ಬಸವರಾಜ್ ಸೇರಿದಂತೆ ಕನ್ನಡ ಪರ ಹೋರಾಟಗಾರರು ಹಾಗೂ ಕನ್ನಡ ಸಂಘಟಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಿಂಧನೂರು ಜನತೆ ಸೇರಿದಂತೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಗೆ ಕಾರಣವಾಯಿತು.
ಎನ್ಸಿಸಿ ತಂಡದಿಂದ ಮಾಂಟೆಸರಿ ಪಬ್ಲಿಕ್ ಶಾಲೆ ಎನ್ಸಿಸಿ ತಂಡದಿಂದ ಆಕರ್ಷಕ ಪಥಸಂಚಲನ. ಮೊದಲ ತಂಡ ಅತ್ಯುತ್ತಮವಾದ ಗೌರವ ಸಮರ್ಪಣೆ, ಧ್ವಜ ವಂದನೆ ಮಾಂಟೆಸರಿ ಪಬ್ಲಿಕ್ ಶಾಲಾ ಎನ್ಸಿಸಿ ತಂಡ. ಇದಾದ ನಂತರ ಎರಡನೇ ತಂಡ ಶ್ರೀಕೃಷ್ಣ ದೇವರಾಯ ಶಾಲೆ ಸಿಂಧನೂರು. ಅತ್ಯುತ್ತಮವಾದ ಶಿಸ್ತಿನ ಸಿಪಾಯಿಗಳಂತೆ ಆಕರ್ಷಕ ಪಥಸಂಚಲನೆ ನಡೀತಾ ಇದೆ. ವೇದಿಕೆ ಮುಂಭಾಗದಲ್ಲಿ ಮಾಂಟೆಸರಿ ಹಾಗೂ ಎಸ್ಪಿಡಿಎಸ್ ಶಾಲೆ. ಅನಂತರದ ತಂಡ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಸಿಂಧನೂರು. ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿಯರಿಂದ ಗಣ್ಯರಿಗೆ ಗೌರವ ವಂದನೆ, ಧ್ವಜ ವಂದನೆ, ಗೌರವ ಸಮರ್ಪಣೆ. ನಂತರದ ತಂಡ ಸಂಕೇತ್ ಪ್ರೌಢಶಾಲೆ. ಈಗ ಗಣ್ಯರಿಗೆ ಧ್ವಜವಂದನೆ ಸಲ್ಲಿಸುತ್ತಿರುವ ತಂಡ ಸಂಕೇತ್ ಪ್ರೌಢಶಾಲೆ ಸಿಂಧನೂರಿನ ವಿದ್ಯಾರ್ಥಿಗಳು. ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಸಿಂಧನೂರಿನ ವಿವಿಧ ಶಾಲಾ ಮಕ್ಕಳಿಂದ ಆಕರ್ಷಕ ಮನಮೋಹಕ ಪಥಸಂಚಲನ ಹಾಗೂ ಧ್ವಜವಂದನೆ ನಡೀತಾ ಇದೆ. ಪ್ರೌಢಶಾಲೆ ಸಿಂಧನೂರು, ಕೊನೆಯಲ್ಲಿ ಸಂಕೇತ್ ಪ್ರೌಢಶಾಲೆ ಸಿಂಧನೂರು. ಅತ್ಯುತ್ತಮವಾದ ಆಕರ್ಷಕ ಧ್ವಜವಂದನೆ ಹಾಗೂ ಪಥಸಂಚಲನ. ಈಗ ವೇದಿಕೆಯ ಮುಂಭಾಗದಲ್ಲಿ ನಾಲ್ಕು ತಂಡಗಳು ಪಥಸಂಚಲನ ಅತ್ಯಂತ ಯಶಸ್ವಿಯಾಗಿ ಆಕರ್ಷಣೀಯವಾಗಿ ನೆರವೇರಿಸಿದ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು.
ಮತ್ತೊಮ್ಮೆ ಈ ಒಂದು ಧ್ವಜವಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಧ್ವಜವನ್ನು ಸ್ವೀಕರಿಸಿದಂಥ ಶಾಸಕ ದಯಮಾಡಿ.
ಮತ್ತೆ ಇಂದು ನಾವು 69ನೇ ಕನ್ನಡ ರಾಜ್ಯೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ಘನ ಸರ್ಕಾರ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣಗೊಂಡು 50 ವರ್ಷ ಕಳೆದಿರುವ ಹಿನ್ನೆಲೆಯಲ್ಲಿ ಸುವರ್ಣ ಸಂಭ್ರಮಾಚರಣೆಯನ್ನು ಸಹ ನಾವು ಜೊತೆ ಜೊತೆಗೆ ಮಾಡ್ತಾ ಇರುವ ಈ ಒಂದು ಕಾಲಘಟ್ಟದಲ್ಲಿ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆಯ ಸಂರಕ್ಷಣೆ ಕುರಿತು ಇಂದಿನ ಯುವ ಪೀಳಿಗೆಗೆ ಮಹತ್ವ ಸಾರುವ ನಿಟ್ಟಿನಲ್ಲಿ ಈ ಸುವರ್ಣ ಸಂಭ್ರಮಾಚರಣೆಯನ್ನು ಸಹ ಮಾನ್ಯ ಘನ ಸರ್ಕಾರ ಮಾಡ್ತಾ ಇದೆ. ತಮಗೆಲ್ಲ ತಿಳಿದಿರುವಂತೆ ಕರ್ನಾಟಕ ಅಥವಾ ಕನ್ನಡ ಭಾಷೆ ಮತ್ತು ಆ ಒಂದು ಪರಂಪರೆಗೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ. ಸುಮಾರು ಕ್ರಿಸ್ತ ಶಕ 450ರಲ್ಲಿ ಹಲ್ಮಿಡಿ ಶಾಸನ ಅಂತ ನಾವೇನು ಕರಿತೀವಿ, ಅದು ಅನ್ವೇಷಣೆಯಾದ ದಿನದಿಂದ ಕನ್ನಡದಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಬಂದವು. ಅದು 8 ಮತ್ತು 9ನೇ ಶತಮಾನದಲ್ಲಿ ಅನೇಕ ರಾಜಮನೆತನಗಳು ಕನ್ನಡವನ್ನ ಪೋಷಿಸುವಂತಹ, ಬೆಳೆಸುವಂತಹ ಕೆಲಸವನ್ನ ಮಾಡಿದ್ರು. ಅದರಲ್ಲಿ ಅತಿ ಮುಖ್ಯವಾಗಿ ಗಂಗರು, ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ಅಷ್ಟೇ ಯಾಕೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಮತ್ತು ಇತ್ತೀಚಿನ ಮೈಸೂರು ಒಡೆಯರವರೆಗೂ ಸಹ ಎಲ್ಲರೂ ಕರುನಾಡನ್ನ ಕಟ್ಟುವ ಕೆಲಸ, ಕನ್ನಡವನ್ನ ಬೆಳೆಸುವ ಕೆಲಸವನ್ನ ಎಲ್ಲ ರಾಜಮನೆತನಗಳು ಸಹ ಮಾಡ್ತಾ ಬಂದಿವೆ. ಅದರಲ್ಲಿ ಮುಖ್ಯವಾಗಿ ನಾವು ಕನ್ನಡವನ್ನ, ಕನ್ನಡ ಭಾಷೆಯನ್ನ ಸಾರ್ವಭೌಮತ್ವಕ್ಕೆ ಕರೆದುಕೊಂಡು ಹೋದಂತ ಯುಗ ಯಾವುದಂದ್ರೆ ಅದು 10ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ಒಬ್ಬ ಸಾಮಂತ ಅರಿಕೇಸರಿ ಎಂಬ ದೊರೆಯ ಆಸ್ಥಾನದಲ್ಲಿದ್ದಂತಹ ಆದಿಕವಿ ಪಂಪ. ಪಂಪ ನಮ್ಮ ಕನ್ನಡದ ಮೊಟ್ಟ ಮೊದಲ ಕವಿ. ನಮ್ಮ ಸಾಹಿತ್ಯ ಆಗಿರ್ಬೋದು, ಭಾಷೆನ ನಾವು ಟ್ರೇಸ್ ಮಾಡ್ಬೇಕಾದ್ರೆ ಅದು ಪಂಪನ ಕಾಲದಿಂದ ನಾವು ಅದನ್ನ ಗುರುತಿಸ್ತೇವೆ. ಯಾಕಂದ್ರೆ ಪಂಪ ಒಂದು ಮಾತನ್ನು ಹೇಳ್ತಾರೆ, ಕನ್ನಡ ನಾಡು ಯಾವ ರೀತಿ ಇತ್ತು, ಕನ್ನಡ ನಾಡಿನ ಬಗ್ಗೆ ಆತನ ಅಭಿಮಾನ ಯಾವ ರೀತಿ ಇತ್ತು ಅನ್ಲಿಕ್ಕೆ ಒಂದು ಮಾತು ಬರುತ್ತೆ. ಆರಂಕುಶ ಬಿಟ್ಟಡಂ ನೆನೆಯುವುದನ್ನ ಮನಂ ಬನವಾಸಿ ದೇಶಮಂ, ಮೇನ ಕೋಗಿಲೆಯಾಗಿ ಮರಿದುಂಬಿಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳಂತ. ಅಂದ್ರೆ ಈ ಕನ್ನಡ ನಾಡಿನಲ್ಲಿ ನನಗೆ ಯಾರು ಅಂಕುಶವಿಟ್ಟು ತಡೆದರೂ ಸಹ ನನ್ನ ಮನಸ್ಸು ನೆನೆಯುವುದು ಬನವಾಸಿ ದೇಶವನ್ನ. ಇಲ್ಲಿ ಮನುಷ್ಯರಾಗಿ ಹುಟ್ಟುವುದೇ ಒಂದು ನಮ್ಮ ಪುಣ್ಯ. ಅಕಸ್ಮಾತ್ ಮನುಷ್ಯರಾಗಿ ಹುಟ್ಟಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕೊನೆಗೆ ಮರಿದುಂಬಿಯಾಗಿ ಕೋಗಿಲೆಯಾಗಾದ್ರೂ ಈ ಕರುನಾಡಿನ ನಂದನವನದಲ್ಲಿ ಜನಿಸ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಅಂದಿನ ಬನವಾಸಿ, ಇಂದಿನ ಕರುನಾಡು. ಸೊ ಆ ಪಂಪ ಕವಿ ಹೇಳಿರ್ತಕ್ಕಂಥ ಈ ನಾಡಿನಲ್ಲಿ ಜನಿಸಿರುವ ನಾವೆಲ್ಲರೂ ಬಹಳಷ್ಟು ಪುಣ್ಯವಂತರು. ಅದರ ಜೊತೆಗೆ ಬದಾಮಿ ಚಾಲುಕ್ಯರ ಕಾಲದಲ್ಲಿ ಒಂದು ಕರುನಾಡಿನ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಕನ್ನಡಿಗರು ಎಂಥವ್ರು ಅಂತಕ್ಕಂಥದ್ರ ಕುರಿತು ಕಪ್ಪೆ ಅರಭಟ್ಟನ ಶಾಸನ ಅಂತ ತಾವೆಲ್ಲರೂ ಕೇಳಿರ್ತೀರ. ಅಲ್ಲಿ ಕನ್ನಡಿಗರು ಎಂಥವ್ರು ಅಂತಕ್ಕಂಥದ್ದು ಒಂದು ಮಾತು ಬರುತ್ತೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನೀತನ್ ಪೆರನಲ್ಲ ಅಂತ. ಅಂದ್ರೆ ಕನ್ನಡಿಗರು ಎಂಥವ್ರು, ಅವರ ಸ್ವಭಾವ ಎಂಥದ್ದು ಅಂತಕ್ಕಂಥದ್ದು ಇಲ್ಲಿ ಗೊತ್ತಾಗತ್ತೆ. ಮುಂದೆ ಕಾಲಕ್ರಮೇಣದಲ್ಲಿ ವಚನ ಸಾಹಿತ್ಯ ಬರುತ್ತೆ. ಬಸವಾದಿ ಶರಣರು, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿಗಳು, ಅಕ್ಕ ಮಹಾದೇವಿ ಅಂತ ಕವಯತ್ರಿಯರು ಬಂದು ಕನ್ನಡವನ್ನ ಕಟ್ಟುವ ಕೆಲಸವನ್ನ ಮಾಡ್ತಾರೆ. ಮುಂದೆ ಬಂದು ದಾಸ ಸಾಹಿತ್ಯ ಬರುತ್ತೆ. ಪುರಂದರದಾಸರು, ಕನಕದಾಸರು, ಸರ್ವಜ್ಞನಂತ ವಚನಕಾರರು ಬಂದು ಕನ್ನಡವನ್ನ ಬಹಳಷ್ಟು ಸಮೃದ್ಧಿಗೊಳಿಸ್ತಾರೆ. ಕೊನೆಗೆ ನಮ್ಮ 19ನೇ ಶತಮಾನಿನಲ್ಲಿ ಬಂದಂತಹ ಮೈಸೂರು ಒಡೆಯರು ಮತ್ತು ವಿಜಯನಗರ ಸಾಮ್ರಾಜ್ಯ ಇವೆರಡೂ ಕನ್ನಡಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅವತ್ತು ಮೈಸೂರು ಒಡೆಯರು ಕಂಡಂತ ಕನಸು, ಅವರು ಕೈಗಾರೀಕರಣ, ಕೃಷಿ, ನೀರಾವರಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅಮೋಘ ಕೊಡುಗೆಯಿಂದ ಮೈಸೂರು ರಾಜ್ಯ ಅಂತ ಏನು ಉದಯವಾಯಿತು, ಅದು ಅಷ್ಟು ಸಮೃದ್ಧಿಯಾಗಿ ಬೆಳೆಯಲು ಕಾರಣ ಅವರಂದ್ರೆ ತಪ್ಪಾಗಲ್ಲ. ಅದರ ಜೊತೆ ಜೊತೆಗೆ 1947 ಆಗಸ್ಟ್ 15ರಂದು ಭಾರತ ಸ್ವತಂತ್ರವಾದಾಗ ಭಾಷಾವಾರು ಪ್ರಾಂತ್ಯದ ಆಧಾರದ ಮೇಲೆ ರಾಜ್ಯವನ್ನು ರಚಿಸಬೇಕಾದಂತಹ ಅನಿವಾರ್ಯತೆ ಬಂದು 1953ರಲ್ಲಿ ಅಂದಿನ ಪ್ರಧಾನಿಯಾದಂತಹ ಜವಾಹರ್ಲಾಲ್ ನೆಹರು ಅವರು ಒಂದು ಫಜಲ್ ಅಲಿ ಕಮಿಷನ್ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಅದರ ಮುಖಾಂತರ ನಮ್ಮ ಕನ್ನಡ ಭಾಷೆಯನ್ನ ಮಾತಾಡುವಂತಹ ಜನ ಒಂದು 20ರಿಂದ 25 ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿರ್ತೀವಿ. ಲಾತೂರ್ ಆಗಿರ್ಬೋದು, ಮೀರಜ್, ಸಾಂಗ್ಲಿ, ಕೊಲ್ಲಾಪುರ್, ಸೊಲ್ಲಾಪುರ್, ಅಲ್ಲಿ ತನಕ ಕನ್ನಡ ವಿಸ್ತಾರವಾಗಿ ಹರಡಿರುತ್ತೆ. ಇವತ್ತು ನಾವು ಕೊನೆಗೆ 1956 ನವೆಂಬರ್ 1ರಂದು ಆ ಕಮಿಷನ್ ಕೊಟ್ಟಂತ ವರದಿಯ ಆಧಾರದ ಮೇಲೆ ಅಂದು ನವೆಂಬರ್ 1ರಂದು ಮೈಸೂರು ರಾಜ್ಯ ಅಂತಕ್ಕಂಥ ಹೆಸರಿನಡಿಯಲ್ಲಿ ನಮ್ಮ ರಾಜ್ಯ ಉದ್ಭವ ಆಗತ್ತೆ. ಅದಾದ ನಂತರ ಸುಮಾರು 20-25 ವರ್ಷ ಮೈಸೂರು ರಾಜ್ಯ ಅಂತಾನೆ ಹೆಸರಿರುತ್ತೆ. ಕೊನೆಗೆ 1973 ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ ಅರಸೂರವರು ಮೈಸೂರು ಅಂತಕ್ಕಂಥದ್ದು ಕೇವಲ ಒಂದು ಪ್ರದೇಶವನ್ನ ಬಿಂಬಿಸ್ತಕ್ಕಂಥ ಹೆಸರಾಗತ್ತೆ. ಸೊ ಇಡೀ ಒಂದು ಕರುನಾಡು, ಕರುನಾಡು ಅಂದ್ರೆ ಕಪ್ಪು ನೆಲದವರು ನಾವು, ಇದು ಕನ್ನಡ ನಾಡನ್ನ ಬಿಂಬಿಸುವ ಹೆಸರಾದಂತಹ ಕರ್ನಾಟಕ ಎಂದು ಪುನರ್ ಮರುನಾಮಕರಣ ಮಾಡಿದ್ರು. ಅನೇಕ ಜನರು ಈ ಏಕೀಕರಣ ಹಂತದಲ್ಲಿ ಅನೇಕ ಜನರು ತಮ್ಮ ಪ್ರಾಣವನ್ನ ಮುಡುಪಾಗಿಟ್ರು. ಅದರಲ್ಲಿ ನಾವು ಇವತ್ತು ಚಿರಸ್ಮರಣೀಯವಾಗಿ ನೆನೆಸಬೇಕಾದಂಥದ್ದು ಕನ್ನಡದ ಕುಲಪುರೋಹಿತರಾದಂತಹ ಆಲೂರು ವೆಂಕಟರಾಯರಾಗಿರ್ಬೋದು, ಕೃಷ್ಣರಾವ್ ಬೆನಗಲ್ರಾಗಿರ್ಬೋದು, ಅಂದಾನಪ್ಪ ದೊಡ್ಡಮೇಟಿಯವರು, ಅನೇಕ ಕನ್ನಡದ ಮನಸ್ಸುಗಳು ಅವತ್ತು ಪ್ರಾಣವನ್ನು ಕೊಟ್ಟು ಏಕೀಕರಣ ಮಾಡಿ ಇಂದಿನ ಅಖಂಡ ಕರ್ನಾಟಕ ಜನ್ಮ ತಾಳಲು ಅವರೆಲ್ಲರೂ ಸಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಷ್ಟು ವರ್ಷ ನಾವು ಕನ್ನಡವನ್ನ ಕಟ್ಟುವ ಕೆಲಸವನ್ನ ಮಾಡ್ತಾ ಬಂದಿದ್ದೀವಿ. ಆದ್ರೆ ಇವತ್ತು ಕನ್ನಡಕ್ಕೆ, ಕನ್ನಡ ಭಾಷೆಗೆ ಸ್ವಲ್ಪ ಚಾಲೆಂಜಸ್ ಅಂತ ನಾವು ಏನ್ ಕರಿತೀವಿ, ಸವಾಲುಗಳು, ಅನೇಕ ಸವಾಲುಗಳಿದಾವೆ. ಯಾಕಂದ್ರೆ ಜಾಗತೀಕರಣ ಯುಗದಲ್ಲಿ ಇಂಗ್ಲಿಷ್ ಭಾಷೆಯ ವ್ಯಾಮೋಹದಲ್ಲಿ ಕನ್ನಡ ಬಳಸುವವರ ಸಂಖ್ಯೆ ಕಡಿಮೆ ಆಗ್ತಿದೆ. ಎಲ್ಲರಲ್ಲಿ ಒಂದು ವಿನಂತಿ, ಅನ್ನ ಕೊಡುವ ಭಾಷೆ ಎಷ್ಟಾದ್ರೂ ಕಲ್ಕೋಬೇಕು, ಬಟ್ ಅಮ್ಮನ ಭಾಷೆ ಕನ್ನಡವನ್ನು ನಾವು ಯಾವತ್ತೂ ಸಹ ಮರಿಬಾರ್ದು. ಕಲಿಯೋಕೆ ಕೋಟಿ ಭಾಷೆ ಇದ್ರೂ ಸಹ ಆಡೋಕೆ ಒಂದೇ ಭಾಷೆ, ಅದು ಯಾವತ್ತೂ ಕನ್ನಡವಾಗಿರ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪು ಅವರು ಹೇಳಿದಂತೆ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವೆಲ್ಲರೂ ಕೇವಲ ನವೆಂಬರ್ 1ರ ಕನ್ನಡರಾಗದೆ ನಂಬರ್ 1 ಕನ್ನಡಿಗರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಹಂಪನಗೌಡ ಬಾದರ್ಲಿ ಅವರೇ, ಧ್ವಜಾರೋಹಣ ನೆರವೇರಿಸಿರ್ತಕ್ಕಂಥ ಅರುಣ್ ಎಚ್ ದೇಸಾಯಿ ಅವರೇ ಹಾಗೂ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಕನ್ನಡ ಪ್ರೇಮಿಗಳೇ ಹಾಗೂ ಎಲ್ಲ ಪತ್ರಿಕರ್ತ ಸ್ನೇಹಿತರೆ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಲೂಕಿನ ಮಹಾಜನತೆ ಹಾಗೂ ಎಲ್ಲ ಮುದ್ದು ಮಕ್ಕಳು, ಇವತ್ತು ನಾವೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಇವತ್ತು ಇಡೀ ರಾಜ್ಯಾದ್ಯಂತ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಕನ್ನಡ ಉಳಿಸುವಂಥ ಕೆಲಸ, ಬೆಳೆಸುವಂಥ ಕೆಲಸ ನಮ್ಮೆಲ್ಲರಿಂದ ಆಗಬೇಕಾಗಿದೆ. ಇವತ್ತೇನು ಅನೇಕ ಭಾಷೆಗಳು, ಅನೇಕ ಧರ್ಮಗಳ ಮಧ್ಯೆ ನಾವು ಕನ್ನಡವನ್ನು ಉಳಿಸು ಬೆಳೆಸುವಂಥ ಕೆಲಸ ಆಗಬೇಕಾಗಿದೆ. ನಮ್ಮ ರಾಜ್ಯದಲ್ಲಿಗೂ ನಮ್ಮ ತಾಲೂಕಿನಲ್ಲಿಗೂ ಅನೇಕ ಭಾಷೆಗಳಿದಾವೆ. ಆದರೆ ಯಾವುದೇ ಭಾಷೆ ಇರಲಿ, ಮೊದಲು ನಾವೆಲ್ಲರೂ ಕನ್ನಡಿಗರಾಗಿ ಕನ್ನಡ ಮಾತಾಡುವಂಥದ್ದು ನಾವೆಲ್ಲರೂ ಮಾಡಬೇಕಾಗಿದೆ. ಬೇರೆ ಬೇರೆ ಭಾಷೆಗಳನ್ನ ಮಾತಾಡಬೇಕಾದ್ರೆ ಮೊದಲೇದಾಗಿ ಕನ್ನಡವನ್ನು ಮಾತನಾಡಿ ಕನ್ನಡವನ್ನು ಉಳಿಸುವಂಥ ಕೆಲಸ ನಾವೆಲ್ಲರೂ ತಾಲೂಕಿನ ವತಿಯಿಂದ ಮಾಡಬೇಕಾಗಿದೆ ಅಂತೇಳಿ ಸಂದರ್ಭದಲ್ಲಿ ಕೇಳ್ತೇನೆ. ಇವತ್ತೇನು ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲೆಗೂ ಇವತ್ತು 2 ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಸಚಿವರಿಗೂ ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅವ್ರನ್ನ ಗುರುತಿಸಿ ಇವತ್ತೇನು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ, ಅವ್ರಿಗೂ ತಮ್ಮ ನನ್ನ ವೈಯಕ್ತಿಕವಾಗಿ ತಾಲೂಕಿನ ಜನತೆಯ ಪರವಾಗಿ ತಮಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ಉಳಿಸುವಂತ ಕೆಲಸ, ಬೆಳೆಸುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಉದಾಹರಣೆಗೆ ನಮ್ಮ ರಾಯಚೂರಿನಲ್ಲಿ ಏನು ಕಳೆದ ತಿಂಗಳು ಇವತ್ತೇನು ಗೋಕಾಕ್ ಚಳವಳಿ ನಡೀತು, ಏನು ಶಿವರಾಜ್ ತಂಗಡಿಗೆ ಅವರು ನಮ್ಮ ಭಾಗದವರೇ ಇವತ್ತು ಮಂತ್ರಿ ಆಗಿದ್ದಾರೆ. ಇವತ್ತು ಇಡೀ ರಾಜ್ಯಕ್ಕೆ ಇವತ್ತು ಅತಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕನ್ನಡವನ್ನು ಉಳಿಸಿ ಬೆಳೆಸುವಂತ ಕೆಲಸ ಇವತ್ತು ಗೋಕಾಕ್ ಚಳವಳಿಯಲ್ಲಿ ಅನೇಕ 20,000 ಜನ ಕಲಿತು ಗೋಕಾಕ್ ಚಳವಳಿಯನ್ನ ನೆನಪನ್ನು ಮಾಡಿಕೊಟ್ಟು ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇವತ್ತೇನು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ನಡೀತು. ಅದೇ ರೀತಿ ಇವತ್ತು ರಾಜ್ಯದ ಗಡಿ ಭಾಗಗಳಲ್ಲಿ 4 ಭಾಗಗಳಲ್ಲಿ ಇವತ್ತು ಕನ್ನಡ ಉಳಿಸುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಕಳೆದ ಸರ್ಕಾರದಲ್ಲಿ ಏನಿವತ್ತು ಕನ್ನಡ ಉಳಿಸು ಬೆಳೆಸುವಂತ ಕೆಲಸ ಆಗಿದ್ದಿಲ್ಲ ಇಂದಿನ ಬಿಜೆಪಿ ಸರ್ಕಾರದಲ್ಲಿ. ಆದ್ರೆ ಇವತ್ತು 4 ಭಾಗಗಳಲ್ಲಿ ಇವತ್ತು ಕನ್ನಡ ಉಳಿಸಿ ಬೆಳೆಸುವಂತ ಕೆಲಸ ಮಾನ್ಯ ಶಿವರಾಜ್ ತಂಗಡಿಗೆ ಅವರ ನೇತೃತ್ವದಲ್ಲಿ ಆಗುತ್ತೆ. ಇವತ್ತು ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಕನ್ನಡ ಉಳಿಸಿ ಕನ್ನಡ ಬೆಳೆಸುವಂತ ಕೆಲಸ ಪ್ರತಿಯೊಂದು ಭಾಗದಲ್ಲಿ ಆಗ್ತಾ ಇದೆ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಅನೇಕ ಜನರು ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಇವತ್ತು ಸ್ವೀಕರಿಸ್ತಿದ್ದಾರೆ. ಅವ್ರಿಗೂ ಶುಭವಾಗ್ಲಿ ಅಂತೇಳಿ ಶುಭ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀರಾ, ತಮಗೆ ಧನ್ಯವಾದಗಳು ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.
9ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುವುದರ ಜೊತೆಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲರ ಬಾಳಲ್ಲಿ ಹೊಸ ಬೆಳಕನ್ನು ಮೂಡಿ ಸುಖ, ಸಂತೋಷ, ಸಮೃದ್ಧಿ ಈ ನಾಡಿಗೆ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ತಾ, ಕನ್ನಡಾಂಬೆಯ ಪಾದಗಳಲ್ಲಿ ನಮಸ್ಕಾರ ಮಾಡುತ್ತಾ ಬೇಡಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಇಲ್ಲಿ ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. 2000 ವರ್ಷಗಳ ಒಂದು ಭವ್ಯ ಪರಂಪರೆಯ ಇತಿಹಾಸ ಹೊಂದಿರತಕ್ಕಂಥ ಈ ನಮ್ಮ ಕನ್ನಡ ಭಾಷೆಗೆ ಪ್ರಾದೇಶಿಕ ಭಾಷೆಯ ಒಂದು ಹಂಚಿ ಹೋಗಿರ್ತಕ್ಕಂಥ, ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸರ್ ಹೇಳಿದಂತೆ ಸುಮಾರು 25 ಭಾಗಗಳಲ್ಲಿ ಹಂಚಿ ಹೋಗಿರ್ತಕ್ಕಂಥ ನಮ್ಮ ಕನ್ನಡ ಭಾಷಿಕರನ್ನ ಪ್ರದೇಶದ ಆಧಾರದ ಮೇಲೆ ಒಗ್ಗೂಡಿಸಿ ಇವತ್ತು ನಾವೆಲ್ಲರೂ ಕನ್ನಡ ಅಂಬೆಯ 69ನೇ ಒಂದು ಹಬ್ಬವನ್ನು ಸಂತೋಷ ಸಡಗರದಿಂದ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಒಂದು ಸ್ಮೃತಿ ಪಟದಲ್ಲಿ ಹೆಮ್ಮೆ ತರ್ತಕ್ಕಂಥ ವಿಚಾರ. ಈ ಒಂದು ಸಂತೋಷಕ್ಕೆ ಈಗಾಗಲೇ ತಿಳಿಸಿದಂತೆ ಈ ಒಂದು ಒಗ್ಗೂಡಿಕೆಗೆ ನಮ್ಮ ಕರ್ನಾಟ ದೇಶಭಕ್ತರು, ಭಾಷಾಭಿಮಾನಿಗಳು, ಜಲಾಭಿಮಾನಿಗಳು, ನೆಲದ ಅಭಿಮಾನಿಗಳು ಅವರು ಕೊಟ್ಟಂತ ಕೊಡುಗೆನೇ ಪ್ರಮುಖವಾದಂಥ ಕಾರಣ ಅಂತೇಳಿ ನಾವೆಲ್ಲರೂ ತಿಳಿದುಕೊಳ್ಬೇಕು. ಇವತ್ತು ನಮ್ಮ ಪ್ರದೇಶ ಸುಮಾರು 7 ಕೋಟಿ ಜನ ಇವತ್ತು ನಾವೆಲ್ಲರೂ ಒಂದು ಕಡೆ ಸೇರಿ ನಮ್ಮ ಭಾಷೆಯನ್ನ, ನಮ್ಮ ಜಲವನ್ನ, ನಮ್ಮ ಈ ಆನಂದವನ್ನ ಸವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣೀಭೂತರಂದ್ರೆ ಹಿರಿಯರು ಕೊಟ್ಟಂತ ತ್ಯಾಗ, ಒಂದು ಬಲಿದಾನದ ಪ್ರತೀಕವಾಗಿ ನಾವೆಲ್ಲರೂ ಸಂತೋಷದ ಸಡಗರದಲ್ಲಿ ಇದ್ದೀವಿ. ಇಂತಹ ಒಂದು 2000 ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಭಾಷೆಗೆ ಕಲೆ, ಸಾಹಿತ್ಯ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಪರಂಪರೆ ಜಗತ್ತಿನಲ್ಲೇನೆ ಅತ್ಯುತ್ತಮವಾದದ್ದು ಅಂತೇಳಿ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇವೆ. ಆ ಒಂದು ಹಿನ್ನೆಲೆಯಲ್ಲೇ ನಮ್ಮ ಕರ್ನಾಟಕಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ, ನಮ್ಮೆಲ್ಲರ ಘನತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಈ ಹಿರಿಯರು ಕವಿಗಳು ಹೇಳಿದ್ದಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತೇಳಿ ಹೇಳಿದ್ದಾರೆ. ಜೊತೆಗೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತೇಳಿ ನಮ್ಮ ವರಕವಿಯರು ಸಹಿತ ನಮ್ಮಲ್ಲಿ ಚೈತನ್ಯವನ್ನ, ಶಕ್ತಿಯನ್ನ, ಅಭಿಮಾನವನ್ನ, ಸ್ವಾಭಿಮಾನವನ್ನ ನೀಡ್ತಕ್ಕಂಥ, ತುಂಬತಕ್ಕಂಥ ನಿಟ್ಟಿನಲ್ಲಿ ನಮಗೆ ಒಂದು ಉತ್ಸಾಹಭರಿತವಾದಂಥ ಒಂದು ನಾಡಭಕ್ತಿ, ದೇಶಭಕ್ತಿ ಗೀತೆಯನ್ನು ಕೊಟ್ಟಿದ್ದಾರೆ.